ಕೆಆರ್ಎಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಚಿಕ್ಕಮಗಳೂರು ಹಾಗೂ ವಿದ್ಯಾರ್ಥಿ ಪ್ಯಾರಾ ಮೆಡಿಕಲ್ ಕಾಲೇಜ್ ಚಿಕ್ಕಮಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಹೃದಯ ದಿನಾಚರಣೆಯನ್ನ ನಗರದ ಕೆಆರ್ಎಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಆವರಣದಲ್ಲಿ ಆಚರಿಸಲಾಯಿತು. ವಿಶ್ವ ಹೃದಯ ದಿನದ ಪ್ರಯುಕ್ತ ಕೆಆರ್ಎಸ್ ಆಸ್ಪತ್ರೆಯ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿ ಪ್ಯಾರಾಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಗಳು ಹೃದಯದ ಬಗ್ಗೆ ಅರಿವು ಮೂಡಿಸುವ ದೃಷ್ಟಿಯಿಂದ ಕೆಆರ್ಎಸ್ ಆಸ್ಪತ್ರೆಯಿಂದ ನಗರದ ಆಜಾದ್ ಪಾರ್ಕ್ವರೆಗೆ ಕಾಲ್ನಡಿಗೆಯ ಜಾಥಾ ಮಾಡುವ ಮೂಲಕ ಹೃದಯದ ಬಗ್ಗೆ ಅರಿವು ಮೂಡಿಸಿದ್ರು. ಜಾಥಾಗೆ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಚಾಲನೆ ನೀಡಿದರು. ಜಾಥಾದಲ್ಲಿ ಆಂಬ್ಯುಲೆನ್ಸ್ ಮಾಲೀಕರು ಹಾಗೂ ಸಿಬ್ಬಂದಿಗಳು ಭಾಗವಹಿಸುವ ಮೂಲಕ ಜಾಥಾ ಯಶಸ್ವಿಯಾಗಿ ನಡೆಸಿಕೊಟ್ರು. ನಂತರ ವೇದಿಕೆ ಕಾರ್ಯಕ್ರಮವನ್ನ ನಡೆಸಲಾಯಿತು. ಕಾರ್ಯಕ್ರಮಕ್ಕೆ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎಚ್ಡಿ ತಮ್ಮಯ್ಯ, ವಿಧಾನ ಪರಿಷತ್ ಸದಸ್ಯ ಎಸ್ಎಲ್ ಭೋಜೇಗೌಡ, ಕೆಆರ್ಎಸ್ ಆಸ್ಪತ್ರೆಯ ಹೃದಯ ತಜ್ಞರಾದ ಶ್ರೀಧರ್ ಹಾಗೂ ಒಕ್ಕಲಿಗ ಸಂಘದ ಜಿಲ್ಲಾಧ್ಯಕ್ಷರಾದ ಟಿ ರಾಜಶೇಖರ್, ಕೆಆರ್ಎಸ್ ಆಸ್ಪತ್ರೆಯ ಮುಖ್ಯಸ್ಥರಾದ ಯೋಗೇಶ್, ವಿದ್ಯಾರ್ಥಿ ಸಂಸ್ಥೆಯ ಮುಖ್ಯಸ್ಥರಾದ ಇಂದುಕುಮಾರ್ ಸೇರಿದಂತೆ ಅನೇಕ ಗಣ್ಯರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಹಾಗೂ ಜಿಲ್ಲೆಯಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಇಬ್ಬರು ಹಿರಿಯ ವೈದ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಹೃದಯವನ್ನ ಯಾವ ರೀತಿಯಲ್ಲಿ ಆರೋಗ್ಯವಾಗಿ ಇಟ್ಟುಕೊಳ್ಳಬೇಕೆಂದು ಅರಿವು ಮೂಡಿಸಲಾಯಿತು.
ಬಹುಶಃ ಎರಡ್ ಸಾವಿರನೇ ಇಸ್ವಿನಲ್ಲಿ ವಿಶ್ವ ಹೃದಯ ಫೆಡರೇಷನ್ ಅವರು ವಿಶ್ವ ಹೃದಯ ದಿನಾಚರಣೆಯನ್ನ ಪ್ರಾರಂಭ ಮಾಡಿದ್ದು ನಮಗೂ ನಿಮಗೂ ಎಲ್ಲ ಗೊತ್ತಿರ್ತಕ್ಕಂಥದ್ದು. ಈ ವಿಶ್ವ ದಿನಾಚರಣೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ ಉದ್ದೇಶ ಏನು ಅಂತ ಹೇಳಿದ್ರೆ, ಹೃದಯ ಕಾಯಿಲೆಗಳು ಮತ್ತೆ ಹೃದಯ ಆಘಾತಗಳ ಬಗ್ಗೆ ಅದು ಆಗೋದಕ್ಕಿಂತ ಮುಂಚೆ ಅವರ ಆರೋಗ್ಯ ಅದು ಆ ರೀತಿ ಆಗದಂತೆ ಕಾಪಾಡಿಕೊಳ್ಳಲು ಒಂದಷ್ಟು ಉತ್ತೇಜಿಸಿ ಅವರಿಗೆ ಅರಿವು ಮೂಡಿಸುವಂತೆ ಮಾಡ್ಲಿಕ್ಕೆ ಸಲುವಾಗಿ ಎರಡ್ ಸಾವಿರನೇ ಇಸ್ವಿನಲ್ಲಿ ಇದು ವಿಶ್ವ ಹೃದಯ ಫೆಡರೇಷನ್ ಅವರು ಪ್ರಾರಂಭ ಮಾಡಿದ್ದು. ಒಂದು ಮಾತನ್ನ ಸಿ ಎನ್ ಮಂಜುನಾಥ್ ಅವರು ಒಂದು ಮಾತು ಯಾವತ್ತೂ ಹೇಳ್ತಾ ಇರ್ತಾರೆ, ಏನು ಅಂತ ಹೇಳಿದ್ರೆ, ಏನು ಹೃದಯ ಇದೆ ಆ ಹೃದಯಕ್ಕೆ ನೀವು ದಿನ ಒಂದು ಗಂಟೆ ನಡೀರಿ, ನನ್ನ ಹೃದಯಕ್ಕೆ ಸಲುವಾಗಿ ಒಂದು ಗಂಟೆ ನಡೀರಿ. ಆ ನೀವು ಒಂದು ಗಂಟೆ ನನಗಾಗಿ ನಡೆದ್ರೆ ನಾನು ನಿಮ್ಮ ಜೀವನವಿಡೀ ನಿಮಗಾಗಿ ಮಿಡಿಯುತ್ತೇನೆ ಅನ್ನೋ ಒಂದು ಮಾತನ್ನ ಹೇಳಿದರೆ ಎಷ್ಟು ಆ ಒಂದು ಸಾಂದರ್ಭಿಕವಾಗಿದೆ ಈ ಮಾತು ಅನ್ನೋದನ್ನ ಎಲ್ಲರೂ ಅದನ್ನ ಅರ್ಥ ಮಾಡ್ಕೊಬೇಕು ಅಂತ ಹೇಳ್ತಾ, ಆ, ಬಹುಶಃ ಎಲ್ಲ ವೈದ್ಯರು ಅದಕ್ಕೆ ಸಂಬಂಧಪಟ್ಟಂತೆ ಹೇಳ್ತಾರೆ.
ಯಾವುದೇ ಇತ್ತು ಅಂತ ಹೇಳಿದ್ರು ಅದರಲ್ಲಿ ನಾವೇನಂತ ಹೇಳಿದ್ರೆ ಸೆಡೆಂಟ್ರಿ ಲೈಫ್ ಸ್ಟೈಲ್ನ ಫಾಲೋ ಮಾಡ್ತಾ ಇದ್ದೀವಿ. ಮೋಸ್ಟ್ಲಿ ಅಂದರೆ ವೆಹಿಕಲ್ಸ್ ಯೂಸ್ ಮಾಡ್ತೀವಿ, ಅಂದರೆ ವಾಕಿಂಗು ಆ ಥರದ್ದೇನು ಮಾಡೋ ಮಾಡ್ತಾಯಿಲ್ಲ. ಅದು ಒಂದು ಪ್ರಮುಖ ಕಾರಣ ಆಗುತ್ತೆ. So please take care of your health and take care of your heart. Thank you.
September ಇಪ್ಪತ್ನಾಲ್ಕು ಎರಡ್ ಸಾವಿರದಿಂದ ವರ್ಲ್ಡ್ ಹಾರ್ಟ್ ಡೇ ಅಂತ ಹೇಳ್ಬಿಟ್ಟು ಕಂಡಕ್ಟ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಪ್ರತಿ ವರ್ಷನೂ ಒಂದೊಂದು ಮಹತ್ವದ ಆ, ತಿರುಳು ಅಥವಾ ಥೀಮ್ ಇಟ್ಕೊಂಡು world heart day program conduct ಮಾಡ್ತಾರೆ. ಆ, ಅದೇ ಎರಡ್ ಸಾವಿರದ ಹನ್ನೊಂದರಲ್ಲಿ ಇಪ್ಪತ್ನಾಲ್ಕು ಇದ್ದಿದ್ದನ್ನ ಕೊನೆಗೆ ಅವರು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಿಂದ ಮುಂದಿನ ಸಾಲಿನಿಂದ world heart day program conduct ಮಾಡಬೇಕು ಅಂತ ತೀರ್ಮಾನಿಸ್ತಾರೆ. ಇದರ ಉದ್ದೇಶ ಹಾರ್ಟ್ ಏನಿದೆ, ಹಾರ್ಟ್ ನಮ್ಮ ದೇಹದಲ್ಲಿ ಮುಖ್ಯವಾದ ಅಂಗ. ಈಗ ಕಿಡ್ನಿ ವರ್ಕ್ ಕಿಡ್ನಿ ವರ್ಕ್ ಆಗದೆ ಇದ್ರು ಕೂಡ.
ಶಿಕ್ಷಣ ಮತ್ತು ಆರೋಗ್ಯ ಎರಡು, it is a constitutional right, it is a basic right, it has mention in our constitution. ಶಿಕ್ಷಣ ಮತ್ತು ಆರೋಗ್ಯ ಈ ನಾಡಿನ ಪ್ರತಿಯೊಬ್ಬ ಕಟ್ಟಕಡೆಯ ನಾಗರಿಕರಿಗೂ ಕೂಡ ಅದು ತಲುಪಬೇಕು ಮತ್ತು ಅದು ಉಚಿತವಾಗಿರಬೇಕು ಅನ್ನೋದು ನಮ್ಮ ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥ ರೈಟ್. ಈಗಾಗಲೇ ಎಪ್ಪತ್ತೈದು ಎಂಬತ್ತು ವರ್ಷ ಕಳೆದರೂ ಕೂಡ ಶಿಕ್ಷಣ ಮತ್ತು ಆರೋಗ್ಯ ಯಾವ ರೀತಿ ಕಾನ್ಸ್ಟಿಟ್ಯೂಷನ್ ಹೇಳ್ತದೆ, ಸಂವಿಧಾನ ಹೇಳ್ತದೆ, ಅದರಂತೆ ಆಗದೆ ಇರತಕ್ಕಂಥದ್ದು ಬಹಳ ಅತ್ಯಂತ ವಿಷಾದಕರವಾಗಿರ್ತಕ್ಕಂಥ ಸಂಗತಿ. ಈಗ ನಾವೆಲ್ಲ ದೀಪ ಹಚ್ಚಿದ್ವು, ಇದೆಲ್ಲ ಭಗವಂತ ಕೊಟ್ಟಂತ ಪರಿಸರ. ದೀಪವೂ ನಿನ್ನದೇ, ಗಾಳಿಯೂ ನಿನ್ನದೇ, ಆರದಿರಲಿ ಬೆಳಕು. ನೋಡಿ, ನಾವೆಲ್ಲ ಸೇರಿ ಅಷ್ಟು ದೀಪ ಹಚ್ಚಿದ್ದು ಒಂದು ಉರಿತಾ ಇದೆ. ದೀಪವೂ ನಿನ್ನದೇ, ಗಾಳಿಯೂ ನಿನ್ನದೇ, ಆರದಿರಲಿ ಬೆಳಕು. ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದುಕು. ಇದು ಭಗವಂತ ಕೊಟ್ಟಿರ್ತಕ್ಕಂಥ ಈ ಪರಿಸರದಲ್ಲಿ ಆರೋಗ್ಯ ನಾವು ನಮ್ಮ ಜಾಗರೂಕತೆಯಲ್ಲಿ ಉಳಿಸ್ಕೊಳ್ತಕ್ಕಂಥ.